ವಿಶೇಷ ಏನಿದೆ, ಒಂದೊಂದು ಬರ್ತ್ಡೇಗೆ ವಯಸ್ಸಾಗ್ತಾ ಬರುತ್ತೆ ಅಷ್ಟೇ, ಅದು ಬಿಟ್ಟರೆ ವಿಶೇಷ ಏನಿಲ್ಲ. ಆ್ಯಸ್ ಯೂಶುವಲ್ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋದು, ಆಮೇಲೆ ನಮ್ಮ ದೇವಸ್ಥಾನ ಇಲ್ಲಿಗೆ ಬಂದು, ಆಮೇಲೆ ನಮ್ಮ ಮಂಡ್ಯದಿಂದ ಒಂದಷ್ಟು ಹುಡುಗರು ಬಂದಿದ್ದಾರೆ ವಿಶ್ ಮಾಡೋಕ್ಕೆ. ಪ್ರೀತಿಯಿಂದ ಅವರು ಹಾರೈಸೋ ಒಂದು ಹಾರೈಕೆಗಳು ಅದೇ ಆಶೀರ್ವಾದ ಅಂತ ತಿಳ್ಕೊ.
ಮುಂದೆ ಹೋಗೋಣ
ಎಸ್ ಮೇಡಮ್, ಆ್ಯಸ್ ಯೂಶುವಲ್ ಸದ್ಯಕ್ಕೆ ನಡೀತಾ ಇರೋಂಥ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದೀರಿ. ದರ್ಶನ್ ಅವರ ವಿಚಾರದಲ್ಲಿ
ಮೇಡಮ್, ನೀವು ಕೂಡ ಸಂಸದೆ ಆಗಿದ್ರಿ. ಈ ರೀತಿಯಾಗಿ ಜೈಲಲ್ಲೇನೆ ಒಬ್ಬ ಕೈದಿಗೆ, ಅಂದ್ರೆ ದರ್ಶನ್ ಅನ್ನೋದಕ್ಕಿಂತ ಒಬ್ಬ ಕೈದಿಗೆ ಸಿಗುವಂತಹ ಸೌಲಭ್ಯಗಳು ಎಷ್ಟು ದಾರಿ ತಪ್ಪಿಸುತ್ತೆ ಸಾಮಾನ್ಯ ಜನರನ್ನಿರಬಹುದು.
ಸಿಗ್ತಾ ಇರೋಂಥ ಸೌಲಭ್ಯಗಳು ರಾಜಾತಿಥ್ಯಗಳು.
ಕ್ರೈಮ್ ಮಾಡಿ ಯಾರಿಗೆ ಬೇಕಾದ್ರೂ ನಾವು ದುಡ್ಡಿದ್ರೆ ಫೆಸಿಲಿಟಿ ತಗೋಬೇಕು ಅನ್ಸುತ್ತಾ?
ನೋಡಿ, ಈಗ ಮಾಹಿತಿ ಇಲ್ಲದೆ ಇರೋ ವಿಷಯಗಳನ್ನು ಹೆಚ್ಚಾಗಿ ನಾನು ಮಾತಾಡೋಕೆ ಇಷ್ಟಪಡೋದಿಲ್ಲ. ಯಾಕೆಂದರೆ ನಾನು ಈ ವಿಷಯದಲ್ಲಿ ಏನೇ ಕಮೆಂಟ್ ಮಾಡಿದ್ರೂ ಅದು ಒಂದು ರೀತಿ ಕಂಟ್ರೋವರ್ಷಿಯಲ್ ಆಗ್ಬೋದು. ಯಾಕೆಂದರೆ ನೋ ಡೌಟ್ ದರ್ಶನ್ ನಮಗೆ ಆಪ್ತರು, ಹತ್ತಿರದವರು. ಸೊ ಹಾಗಾಗಿ ನಾನು ಇದರಲ್ಲಿ ಕಮೆಂಟ್ ಮಾಡೋದು ಅಷ್ಟು ಸರಿ ಹೋಗಲ್ಲ ಅಂತ ಅನಿಸುತ್ತೆ. ಬಟ್ ಇನ್ ಜನರಲ್ ಹೇಳಬೇಕು ಅಂದರೆ ನಾನು ಮೀಡಿಯಾಗೂ ಒಂದು ಕ್ವೆಶ್ಚನ್ ರೇಸ್ ಮಾಡಬೇಕಾಗತ್ತೆ. ಜೈಲಲ್ಲಿ ಈ ರೀತಿ ನಡೀತಾ ಇರೋದು ಇದೇ ಫಸ್ಟಾ ಅಂತ ನೀವೇ ಎದೆ ಮುಟ್ಕೊಂಡು ಹೇಳಿಬಿಡಿ ನನಗೆ. ಎಷ್ಟು ವರ್ಷಗಳಿಂದ ಈ ರೀತಿ ನಡೀತಾ ಇದೆ, ಯಾಕೆ ನೀವು ಇದನ್ನೆಲ್ಲ ಹೈಲೈಟ್ ಮಾಡಿಲ್ಲ ಈವರೆಗೂ?
ಮೇಡಮ್, ಹೊರಗಡೆ ಬಂದಿರೋದು ಇದು
ದರ್ಶನ್ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಿ ಅವ್ರದ್ದೇ ತಪ್ಪು ಅನ್ನೋ ಥರ ಒಂದು ರೀತಿ ಫೋಕಸ್ ಆಗ್ತಿದೆ ಬಿಟ್ಟರೆ, ಇದರ ಬಗ್ಗೆ ರೂಪಾ ಅವರು ಪ್ರಿಸನ್ DGPನೋ ಏನೋ ಇದ್ದರು ಅಂತ ಅನಿಸುತ್ತೆ. ಆ ಕಾಲದಲ್ಲಿ ಅವ್ರು ರೇಸ್ ಮಾಡಿದಾಗ ನೀವು ಯಾಕೆ ಹೈಲೈಟ್ ಮಾಡಿಲ್ಲ, ಯಾಕೆ ಕ್ವೆಶ್ಚನ್ ಮಾಡಿಲ್ಲ ಸರ್ಕಾರನ?
ಮೇಡಮ್ ಅವತ್ತು
ಸಾಕಷ್ಟು ಬಾರಿ ಕ್ವಶನ್ ಆಗಿದೆ
ಯಾಕೆ ಇದಕ್ಕೊಂದು
ತಡಿ
ಮೇಡಮ್, ಆಗ್ಲೂ ಕೂಡ ಮೀಡಿಯಾದವರು ಇದು ಮಾಡಿದ್ರು.
ಸೊಲ್ಯೂಷನ್ ಬೇಕೇ ಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ? ಇಲ್ಲ ಇಲ್ಲ, ಇಷ್ಟು ಹೈಲೈಟ್ ಆಗೂ ಇಲ್ಲ, ಯಾರೂ ಇದ್ರ ಬಗ್ಗೆ ಆಮೇಲೂ ತಲೆ ಕೆಡಿಸ್ಕೊಂಡಿಲ್ಲ.
ಮೇಡಮ್, ಹಾಗಾದ್ರೆ ಇದರಲ್ಲಿ ಮೇಡಮ್ ಈಗ
ಇನ್ಫ್ಯಾಕ್ಟ್ ಅವ್ರಿಗೇನೆ ಟ್ರಾನ್ಸ್ಫರು ಏನೋ ಮಾಡಿದ್ದು ಆ ಕಾಲದಲ್ಲಿ. ಸೊ ಹಾಗಾಗಿ ಇದು
ಮೇಡಮ್, ಈಗ ದರ್ಶನ್ ಮಾಡಿರೋ ಸರಿನಾ ತಪ್ಪಾ ಅಷ್ಟೇ ಮೇಡಮ್?
ಮೇಡಮ್ ಈಗ ಒಂದು ವ್ಯವಸ್ಥೆನ ಸರಿಪಡಿಸುವಂಥ ನಿಟ್ಟಿನಲ್ಲಿ ರಾಜಕಾರಣಿಗಳ ಒಂದು ಬೆಂಬಲ ಮತ್ತು ಅವ್ರಿಗಿರ್ತಕ್ಕಂಥ ಅಧಿಕಾರದ ವ್ಯವಸ್ಥೆ ಕೂಡ ಪ್ರಮುಖ ಆಗುತ್ತೆ.
ಒಂದ್ ನಿಮಿಷ.
ಸೊ ಹಾಗಾದ್ರೆ ಇದರಲ್ಲಿ ಈಗ ದರ್ಶನ್ ಅವರಿಗೆ ಸಿಗ್ತಾ ಇರ್ತಕ್ಕಂಥ ರಾಜಾತಿಥ್ಯದಲ್ಲಿ ರಾಜಕಾರಣಿಗಳ ಸಪೋರ್ಟ್ ಕೂಡ ಇದೆಯಾ ಹಾಗಾದ್ರೆ ಹೇಗೆ ಅಂತ?
ಸಾರಿ, ಇದು ರಾಜಕಾರಣಿಗಳದು ಮಾತ್ರ ಅಲ್ಲ, ಜೈಲಲ್ಲಿ ನಮ್ಮ ಇದರ ಪ್ರಕಾರ ಎಲ್ಲರೂ ಹೇಳೋದೇನು ಅಂತಂದರೆ, ಯಾರೇ ಇರಲಿ, ಯಾರೇ ಪ್ರಿಸ್ನರ್ ಇರಲಿ, ಒಂದು ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಎಲ್ಲ ಸಿಗತ್ತೆ ಅನ್ನೋದು ಜೈಲಲ್ಲಿ ರೂಪಾ ಅವರ ಒಂದು ಹೇಳಿಕೆಯಲ್ಲೇ ನಾವು ಕೇಳಿದ್ವಿ. ಬಟ್ ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಇದು ಬರೀ ಬೆಂಗಳೂರು ಪರಪ್ಪನ ಅಗ್ರಹಾರ ಜೈಲಲ್ಲಿ ನಡೆಯೋದು ಅಂತ ನನಗೆ ಅನಿಸ್ತಾ ಇಲ್ಲ. ಇದು ಪ್ರತಿ ಒಂದು ಕಡೆ ನಡೀತಾ ಇರೋ ವಿಷಯ. ನೀವು ಪ್ರತಿಯೊಂದು ಜೈಲಿಗೆ ಹೋಗಿ ನೀವು ಈ ಥರ ಹೈಲೈಟ್ ಮಾಡಿ, ಆವಾಗ ನಾನು ಒಪ್ಕೊತೀನಿ. ಬರೀ ಕರ್ನಾಟಕದಲ್ಲೆಲ್ಲ, ಇಂಡಿಯಾದಲ್ಲಿ ಅಥವಾ ಪ್ರಪಂಚದಲ್ಲಿ, ನೀವು ಅಮೆರಿಕಾಗೆ ಹೋಗಿ ಅಲ್ಲೂ ನಿಮಗೆ ಫೋನ್ಗಳು, ಡ್ರಗ್ಸು, ಸಿಗರೇಟ್ಸು ಎಲ್ಲನೂ ಸಿಗುವಂಥ ವ್ಯವಸ್ಥೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಪ್ರತಿಯೊಂದು ಜೈಲಲ್ಲಿ ನಡೀತಾ ಇದೆ. ಇದು ಕರಪ್ಷನ್ ಅಫ್ಕೋರ್ಸ್, ಇದು ಸರಿ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಇದು ಕಾನೂನಿಗೆ ಇದು ವಿರುದ್ಧವಾದದ್ದು. ಬಟ್ ಆದ್ರೂ ಇವಾಗ ನಾನು ಹೇಳ್ತಾ ಇರೋದು, ಜಸ್ಟ್ ನೀವು ಒಮ್ಮೆ ಯೋಚನೆ ಮಾಡಿ, ಇದು ಸಿಸ್ಟಮಲ್ಲಿರೋ ಕರಪ್ಷನ್. ನೀವು ಒಬ್ಬ ವ್ಯಕ್ತಿನ ಯಾಕೆ ಪಾಯಿಂಟ್ ಔಟ್ ಮಾತ್ರ ಮಾಡ್ತಾ ಇದ್ದೀರಾ?
ಮೇಡಮ್ ವಿಲ್ಸನ್ ಗಾರ್ಡನ್ ವ್ಯಕ್ತಿಯನ್ನ ಪಾಯಿಂಟ್
ಮೇಡಮ್, ಸೌಲಭ್ಯದ ವಿಚಾರ ಬಿಟ್ಟಾಕಿ ಈಗ ರೌಡಿ
ಮೇಡಮ್, ಈಗ
ಔಟ್ ಮಾಡಿ
ಶೀಟರ್ಗಳ ಜೊತೆ ಒಡನಾಟ
ದರ್ಶನ್
ವಿಲ್ಸನ್ ಗಾರ್ಡನ್
ಇರುವಂತದ್ದು ಬಗ್ಗೆ,
ಅವರು ಒಳಗಡೆ ಹೋದ ನಂತರ ಮೇಡಮ್,
ನಾಗರಾಜ್ ಮತ್ತೆ ಸೀನಾ ಅವ್ರ
ರೌಡಿ ಶೀಟರ್ಗಳ ಜೊತೆ
ಒಂದು
ಜೊತೆ ರೌಡಿ
ಇರುವಂತದ್ದು ಬಗ್ಗೆ
ದರ್ಶನ್ ಅವರಿಗೆ ಒಳಗಡೆ ಹೋದ ನಂತರ ಪಶ್ಚಾತ್ತಾಪ ಕಡಿ
ಇದ್ದಾರೆ.
ರೌಡಿ ಶೀಟರ್ಗಳು.
ಪರಿವರ್ತನೆ ಆಗಿ ಬರುವಂತ ಸಾಧ್ಯತೆಗಳಿತ್ತು ಅಂತ ಹೇಳ್ತಾ
ಹೌದು, ಅದು ಮೇನ್.
ಸ್ವಲ್ಪ ನೀವು ಅದಲ್ಲ, ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡೋಣ.
ಇತ್ತು. ಆ ರೌಡಿ ಜೊತೆ ಕೂತಿರುವಂತದ್ದು ಮೇಡಮ್.
ಜೈಲಲ್ಲಿ ಯಾರಪ್ಪ ಇರ್ತಾರೆ? ಜೈಲಲ್ಲಿ ನಿಮಗೆ ಇನ್ನು ಯಾರು ಸಿಗ್ತಾರೆ ಜೊತೆಯಲ್ಲಿ
ಮೇಡಮ್
ಆಯ್ತು ಮೇಡಮ್,
ಓಡಾಡೋಕ್ಕೆ?
ಜೈಲಲ್ಲಿ ಒಡನಾಟಕ್ಕೆ ಅವಕಾಶ ಇರುತ್ತಲ್ವಾ
ಜೈಲಲ್ಲಿ ಇರೋದೇ ಕ್ರಿಮಿನಲ್ಸ್ ಅಲ್ವಾ?
ಈಗ ಆಯ್ತು ಮೇಡಮ್.
ಜೈಲಲ್ಲಿ ಅವರು ಅವರ ಜೊತೆಲಿ ಇರೋರ್ ಜೊತೆಲಿ ಮಾತಾಡದೆ ಇನ್ನು ಯಾರು ಸಿಗ್ತಾರೆ ಅವ್ರಿಗೆ ಮಾತಾಡೋಕ್ಕೆ?
ಮೇಡಮ್? ಜೊತೆಲಿ ಕೂರಕ್ ಎಲ್ಲಿ ಬಿಡ್ತಾರೆ ಮೇಡಮ್ ಅವರು?
ಮೇಡಮ್, ಈಗ ಜೈಲಲ್ಲಿ ಯಾರಿರ್ತಾರೆ ಅಂತ ಪ್ರಶ್ನೆ ಬಂದ್ರೆ ಈಗ ಅಲ್ಲಿ ಹೋಗಿರೋರೆಲ್ಲರೂ ರೌಡಿಗಳು ಅಂತ ಅನ್ಬೇಕಾಗತ್ತೆ.
It's not. ಹಾಂ,
ಹಾಗಾದ್ರೆ ದರ್ಶನ್ ಅವ್ರು ಯಾವುದೋ ಒಂದು ಸಂದರ್ಭಕ್ಕಾಗಿರುವಂತ ತಪ್ಪಿಗೋಸ್ಕರ ಹೋಗಿರ್ತಾರೆ.
ಅಲ್ಲ, ರೌಡಿಗಳಂತಲ್ಲ, ಯಾವುದೋ ಒಂದು ತಪ್ಪು ಮಾಡಿದವರೇ ತಾನೇ ಅಲ್ಲ.
ಕೆಲವು ಸಾರಿ ಅನಿರೀಕ್ಷಿತವಾಗಿ ಆಗುವಂತ ತಪ್ಪುಗಳು ಕೂಡ ಅವ್ರನ್ನ ಜೈಲಿಗೆ ಹೋಗುವಂತ ಸಂದರ್ಭ ತರುತ್ತೆ ಅನ್ನುವಂಥದ್ದು
ಅಂದರೆ ನೀವು ಹೇಳೋದು ಅವ್ರ ಜೈಲಲ್ಲಿ ಇನ್ನು ಯಾರನ್ನೂ ಮಾತಾಡಿಸ್ಬಾರ್ದು ಅನ್ನೋ
ಮೇಡಮ್
ಆಗಲ್ಲ ಮೇಡಮ್.
ರೀತಿಯಲ್ಲಿ ಹೇಳ್ತಾ ಇದ್ದೀರಾ.
ಜೈಲಲ್ಲಿ ಇರುವಂತಹವರಿಗೆ ಈ ರೀತಿ ಎಲ್ಲರನ್ನೂ ಕೂತು ಮಾತನಾಡಿಸುವಂತಹ ಒಂದಷ್ಟು ಅವಕಾಶಗಳಿರುತ್ತೆ ಅಂದ್ರೆ ಎಲ್ಲರಿಗೂ ಸಿಗ್ಬೇಕಲ್ವಾ?
ಇದು ಖಂಡಿತ ಅಲ್ಲಲ್ಲ, ಇದು ಖಂಡಿತ ನೀವು ಆ ಜೈಲಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಬೇಕಾಗಿರೋ ಪ್ರಶ್ನೆ ಅಲ್ವಾ?
ಇದು ಯಾಕೆ ಸ್ಪೆಷಲ್ ಅನ್ನೋದು?
This is the mistake of the authorities there. ನೀವು ಆವಾಗ ಬಿಡ್ತಾ ಇದ್ದೀರಲ್ಲ, ಅವ್ರನ್ನ ಈಗ ಸಸ್ಪೆಂಡ್ ಮಾಡಿದ್ದಾರೆ ಅನಿಸುತ್ತೆ. ಸೊ ಖಂಡಿತ ಇದಕ್ಕೆ ಜವಾಬ್ದಾರಿ ಆ ಸಂಬಂಧಪಟ್ಟ ಅಧಿಕಾರಿಗಳು, ಆ ಸಂಬಂಧಪಟ್ಟ ಇಲಾಖೆ, ಆ ಸಂಬಂಧಪಟ್ಟ ಒಂದು ಸಚಿವಾಲಯ ಅವ್ರು ತಗೊಳ್ಬೇಕಾಗಿರೋ ಇದಕ್ಕೆ ಜವಾಬ್ದಾರಿ.
ಮೇಡಮ್, ಈಗ
ಈಗ
ಅಂದ್ರೆ ನಿಮ್ಮ ಲೆಕ್ಕ ಮೇಡಮ್, ಮೇಡಮ್,
ಕಡಿವಾಣ ಹಾಕಬೇಕು ಅಂತೀರಾ ಮೇಡಮ್?
ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡ್ತಾರೆ ಅಂತ ಸುದ್ದಿ ಇರುವಂತದ್ದು ಮೇಡಮ್.
ಒಂದ್ ನಿಮಿಷ ಲೋಕಿರೆ, ಜೈಲಲ್ಲಿ ಇರೋರೆಲ್ಲ ಅದೇ ತರದವ್ರು ಅಂತ ಹೇಳಿದ್ರಿ. ಹಾಗಾದ್ರೆ ದರ್ಶನ್ ಅವರು ಅಲ್ಲಿದ್ದಾರೆ, ನೀವು ಅವ್ರನ್ನ ರೌಡಿ ಅಂತ ಕನ್ಸಿಡರ್ ಮಾಡ್ಬೋದು ಹಾಗಾದ್ರೆ?
ಅಲ್ಲಲ್ಲ, ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿ ಇರೋರು, ಅವರು ಖಂಡಿತ ಇನ್ನೂ ಅವ್ರನ್ನ ಕನ್ವಿಕ್ಷನ್ ಆಗಿರಲಿಲ್ಲ. ಜೈಲಲ್ಲಿ ನಿಮಗೆ ಉಳಿದವರನ್ನ ನೀವು ನೋಡಿಕೊಂಡ್ರೆ ನೀವು ದರ್ಶನ್ನ ಮಾತ್ರ ಪಿನ್ ಪಾಯಿಂಟ್ ಮಾಡಿ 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 ನೋಡ್ತಾ ಇದ್ದೀರ. ಒಂದು ಸೈಡಲ್ಲೂ ಫೋಕಸ್ ಮಾಡಿ ನೀವು, ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಯಾರಿದ್ದಾರೆ, ಏನೇನು ನಡೀತಾ ಇದೆ ಅಂತ.
ಮೇಡಮ್, ಎಲ್ಲರೂ ಕೂಡ ಇರ್ತಾರೆ, ಜೈಲಲ್ಲಿ ಹೋಗುವಂತವ್ರು ಅಪರಾಧಿಗಳು ಇರ್ತಾರೆ, ಒಂದಷ್ಟು ಜನ ಆರೋಪಿಗಳು ಇರ್ತಾರೆ. ಆದ್ರೆ ಜೈಲಲ್ಲೇ ಆದಂತಹ ಒಂದಷ್ಟು ರೂಲ್ಸ್ಗಳಿರುತ್ತೆ. ಈ ರೀತಿಯಾಗಿ ಫ್ರೀ ಆಗಿ ಬಿಟ್ಟಾಗ ಅಥವಾ ಕೂತು ರೆಸಾರ್ಟ್ ಅಲ್ಲಿ ಕೂತು ನಾವು ಪಾರ್ಟಿ ಮಾಡೋ ತರ ಮಾಡಿದ್ರೆ.
ಖಂಡಿತ ರೂಲ್ಸ್ನ ಅದೆಲ್ಲ ತಪ್ಪು, ರೈಟ್ ಅಂತ ಯಾರೂ ಹೇಳೋಕ್ಕಾಗಲ್ಲ. ಖಂಡಿತ ಅದು ತಪ್ಪೇ. ಆ ತಪ್ಪಿಗೇನೆ ಅವ್ರಿಗೆ ಈಗ ಒಂದು 8-9 ಜನಕ್ಕೆ ಸಸ್ಪೆಂಡ್ ಮಾಡಿದ್ದು ಆಯಿತು. ಖಂಡಿತ ಅದನ್ನ ಆ್ಯಕ್ಷನ್ ತಗೊಳ್ಳೇಬೇಕಾಗಿದೆ, ತಗೊಂಡೇ ತಗೋತಾರೆ.
ಮೇಡಮ್, ಬಳ್ಳಾರಿ ಜೈಲ್ಗೆ ಇವತ್ತು ಶಿಫ್ಟ್ ಮಾಡ್ತಾ ಇದ್ದಾರೆ.
ಶಿಫ್ಟ್ ಮಾಡುವಂಥ ಸಾಧ್ಯತೆಗಳು
ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಿಜಕ್ಕೂ ಗೊತ್ತಿಲ್ಲ.
ಮೇಡಮ್, ನೀವು ಭೇಟಿಗೆ ತೆರಳಕ್ಕೆ ಏನಾದ್ರು ಪ್ಲ್ಯಾನ್ ಆಗಿತ್ತಾ? ತೆರಳುವಂಥ ಸಾಧ್ಯತೆಗಳಿದೆಯಾ ಹೇಗೆ ಅನ್ನೋದು?
ಇದು ನನಗೆ ಸ್ವಲ್ಪ ಪರ್ಸ್ನಲ್ ವಿಷಯ, so ಹಾಗಾಗಿ ನಾನು ಇದ್ರ ಬಗ್ಗೆ ಹೇಳಲ್ಲ ಇಲ್ಲಿ.
Yes
Thank you.
yes ma'am, thank you.
Thank you.
Question ಕೇಳೋದ್ರಲ್ಲಿ ಕೇಳಿಸ್ಕೊಂಡಲ್ಲ.
ಅದು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಅವ್ರದ್ದು ಇದು ಬಿತ್ತು.